ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಹಾಗೂ ಕುಷ್ಟಗಿ ತಾಲೂಕಿನ ಹಲವೆಡೆ ಶುಕ್ರವಾರ ಗುಡುಗು ಸಿಡಿಲು ಸಮೇತ ಜೋರು ಮಳೆಯಾಗಿದೆ. ಜಿಲ್ಲೆಯಾದ್ಯಂತ ಬುಧವಾರ ಮಧ್ಯಾಹ್ನದಿಂದ ಮೋಡ ಕವಿದ ವಾತಾವರಣವಿತ್ತು. ಗುಡುಗು ಸಿಡಿಲಿನ ಅಬ್ಬರ ಜೋರಾಗಿತ್ತು. ಯಲಬುರ್ಗಾ ತಾಲೂಕಿನ ಗಾಣದಾಳ ಗ್ರಾಮದಲ್ಲಿ ಸಿಡಿಲು ಬಡಿದು ಎಂಬತ್ತು ಕುರಿಗಳು ಮೃತಪಟ್ಟಿದ್ದು, ಸ್ಥಳಕ್ಕೆ ಬಸವರಾಜ್ ತೆನ್ನಳ್ಳಿ ತಹಸೀಲ್ದಾರ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ಯಲಬುರ್ಗಾ ತಾಲೂಕಿನ ಕುರಿಗಾಹಿ ಗವಿಸಿದ್ದಪ್ಪ ಕರಿಯಪ್ಪ ನವಲಹಳ್ಳಿ, ಬೀರಪ್ಪ ಕರಿಯಪ್ಪ ನವಲಹಳ್ಳಿ, ಹನುಮವ್ವ ಹನುಮಪ್ಪ ಮಾದಾಪುರ, ಯಮನಪ್ಪ ಕರಿಯಪ್ಪ ನವಲಹಳ್ಳಿ ಅವರು ಗಾಣದಾಳ ಗ್ರಾಮದಲ್ಲಿ ಕುರಿಗಳ ಸಮೇತ ತಂಗಿದ್ರು. ಜೋರು ಮಳೆ ಬಂದು ಸಿಡಿಲು ಬಡಿದು ಎಂಬತ್ತು ಕುರಿಗಳು ಸ್ಥಳದಲ್ಲೇ ಮೃತಪಟ್ಟಿವೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಸೂಕ್ತ ಪರಿಹಾರ ಕೊಡಿಸುವಂತೆ ಕುರಿಗಾಹಿಗಳು ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಮರೇಶ್ ಕರ ಕರಕಪ್ಪನವರು ಆಗ್ರಹಿಸಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.